ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಹದಿನೈದನೆಯ ವಾಕ್ಯ, ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವನಾಧಾರವಾಗುವುದಿಲ್ಲ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಲೋಭಿಗಳಾಗಿ ಜೀವಿಸಬೇಡಿ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾದಂಥ ಒಂದು ಎಚ್ಚರಿಕೆಯನ್ನ ಯೇಸು ಕ್ರಿಸ್ತನು ಈ ವಾಕ್ಯದ ಮೂಲಕ ಕೊಡುತ್ತಾ ಇದ್ದಾನೆ. ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವನಾಧಾರವಾಗುವುದಿಲ್ಲ ಎಂಬುದಾಗಿ. ಅಂದ್ರೆ ಇದು ನೀವು ಆಶೀರ್ವಾದವಾಗಿ ಇರಬಾರದು, ಬಡವರಂತೆ ಕೊರತೆಯಲ್ಲೇ ಇರಬೇಕೆಂಬುದಾಗಿ ಅರ್ಥವಲ್ಲ. ಆದರೆ ನಾನು ಹೆಚ್ಚು ಹಣ ಮಾಡಿದರೆ, ಹೆಚ್ಚು ಸಂಪತ್ತನ್ನು ಕೂಡಿಸಿಟ್ಟರೆ ನನ್ನ ಭವಿಷ್ಯತ್ ಕಾಲ ಚೆನ್ನಾಗಿರುತ್ತದೆ ಎಂಬುದಾಗಿ, ನನ್ನ ಮಕ್ಕಳು ಚೆನ್ನಾಗಿರುತ್ತಾರೆ, ಕುಟುಂಬ ಚೆನ್ನಾಗಿರುತ್ತದೆ ಎಂಬುದಾಗಿ ಹಣವನ್ನು ಆಶ್ರಯಿಸಿಕೊಂಡು ಲೋಭದಲ್ಲಿ ಜೀವಿಸಬೇಡಿ ಎಂಬುದಾಗಿ ಯೇಸುಕ್ರಿಸ್ತನು ಕೊಡುತ್ತಿರುವಂಥ ಒಂದು ಎಚ್ಚರಿಕೆಯಾಗಿದೆ. ಈ ಲೋಕದಲ್ಲಿ ನಾವು ಬಾಳುವುದಕ್ಕೆ ನಮಗೆ ಹಣ ಬೇಕು, ಮನೆ ಬೇಕು, ಸೌಕರ್ಯಗಳು ಬೇಕು. ಆದರೆ ಅದೆಲ್ಲವೂ ಕೂಡ ನಾವು ಬಾಳುವುದಕ್ಕಾಗಿಯೇ ಹೊರತು ನಮ್ಮ ಜೀವನಕ್ಕದು ಆಧಾರವಲ್ಲ. ನಮ್ಮ ಜೀವನಕ್ಕೆ ಆಧಾರವು ದೇವರೇ ಆಗಿದ್ದಾರೆ. ಮುಂದುವರೆದು ಆತನೇ ಒಂದು ಸಾಮ್ಯವನ್ನ ಹೇಳುವವನಾಗಿ, ಒಬ್ಬನು ದೊಡ್ಡ ಕಣಜವನ್ನು ಮಾಡಿಕೊಂಡು ಅದರಲ್ಲಿ ಎಲ್ಲ ದವಸ ಧಾನ್ಯಗಳನ್ನು, ಸರಕುಗಳನ್ನು ತುಂಬಿಸಿಟ್ಟು ತನ್ನ ಜೀವಾತ್ಮಕ್ಕೆ ಜೀವವೇ ಅನೇಕ ವರ್ಷಗಳವರೆಗೂ ಬೇಕಾದಷ್ಟು ಸರಕುಗಳು ನಿನಗೆ ಬಿದ್ದಿದೆ, ವಿಶ್ರಮಿಸು, ಊಟ ಮಾಡು, ಕುಡಿದು ಸುಖಪಡು ಎಂಬುದಾಗಿ ಹೇಳುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಆ ರಾತ್ರಿ ಅವನ ಪ್ರಾಣ ಹೋಗಿಬಿಟ್ಟರೆ ಅವನು ಕೂಡಿಸಿಟ್ಟಂತ ಸಕಲವೂ ಕೂಡ ಮತ್ತೊಬ್ಬರ ಪಾಲಾಗಿ ಬಿಡುತ್ತದೆ. ಆದ್ದರಿಂದ ನೀವು ಕೂಡಿಸಿಡುವಂತ ಇಹಲೋಕದ ಕಾರ್ಯಗಳು ನಿಮಗೆ ಜೀವನಾಧಾರವಾಗುವುದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಪರಲೋಕದ ನಿಮ್ಮ ತಂದೆಯು ಕರ್ತನ ನಿಮಗೆ ಆಧಾರವಾಗಿದ್ದು ಆತನೇ ನಿಮ್ಮ ಜೀವಿತವನ್ನು ಕಾಪಾಡಿ ನಡೆಸುವವನು ಎಂಬಂತ ಒಂದು ತಿಳುವಳಿಕೆ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಆದ್ದರಿಂದ ಲೋಭಗಳಿಂದ ನಮ್ಮನ್ನು ಕಾಪಾಡಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯಾಕೆ ಈ ಲೋಭವನ್ನ ತೆಗೆದುಹಾಕಬೇಕೆಂದು ಹೇಳುತ್ತಾರಂದರೆ, ನಾವು ಇಹಲೋಕದಲ್ಲಿ ಕರ್ತನ ಉದ್ದೇಶವನ್ನ ನೆರವೇರಿಸಬೇಕು ಅಂದರೆ ಪವಿತ್ರಾತ್ಮನಿಂದ ಉಂಟಾಗುವಂತ ಫಲ ಎಂಬುದು ಬಹಳ ಬಹಳ ಮುಖ್ಯವಾದದ್ದು. ಪವಿತ್ರಾತ್ಮ ನಮ್ಮಲ್ಲಿ ಆ ಫಲವನ್ನು ಉಂಟು ಮಾಡುವಂಥದ್ದೇ ಮತ್ತೊಬ್ಬರ ಪ್ರಯೋಜನಕ್ಕೋಸ್ಕರ ನಾವು ಜನರಿಗೆ ಉಪಕಾರ ಮಾಡುವವರಾಗಿರಬೇಕು, ಜನರನ್ನು ಪ್ರೀತಿಸಬೇಕು, ಅವರ ಜೀವಿತಕ್ಕೆ ನಾವು ಆಶೀರ್ವಾದವಾಗಿರಬೇಕು ಎಂಬುದಕ್ಕಾಗಿಯೇ. ಆದರೆ ಒಬ್ಬನಲ್ಲಿ ಯಾವಾಗ ಲೋಭ ಬರುತ್ತದೋ ಆಗ ಪವಿತ್ರಾತ್ಮನ ಫಲದಿಂದ ಯಾವ ಕಾರ್ಯವನ್ನು ಕೂಡ ಮಾಡುವುದಕ್ಕಾಗದೆ ಕಷ್ಟಪಡುವವರು ಪಡಲಿ ಎಂಬುದಾಗಿ ತನ್ನ ಸ್ವಾರ್ಥವನ್ನೇ ನೋಡಿಕೊಂಡು ಜೀವಿಸುವಂತ ಮನೋಭಾವ ಬಂದು ಬಿಡುತ್ತದೆ. ತನಗೆ ಎಷ್ಟಿದ್ದರೂ ಕೂಡ, ಕೊಳೆತು ಹೋಗುವಷ್ಟು ಸಂಪತ್ತಿದ್ದರೂ ಕೂಡ ಬಡವರಿಗೆ ಅಥವಾ ಇತರರಿಗೆ ನಯಾಪೈಸದ ಪ್ರಯೋಜನ ಇಲ್ಲದೇ ಇರುವಂತಹ ಜೀವಿತವಾಗಿ ಬದಲಾಗಿ ಬಿಡುತ್ತದೆ. ಆದ್ದರಿಂದ ಆಶೀರ್ವಾದವಾಗಿರಿ, ಆದರೆ ಲೋಭವನ್ನ ತೆಗೆದು ಹಾಕಿ ಪವಿತ್ರಾತ್ಮನ ಫಲದಿಂದ ತುಂಬಿರಿ. ಇತರರಿಗೆ ಸಹಾಯ ಮಾಡಿ, ಉಪಕಾರ ಮಾಡಿ, ಆಶೀರ್ವಾದವಾಗಿರಿ. ಕರ್ತನನ್ನು ಆಶ್ರಯಿಸಿಕೊಂಡು ಜೀವಿಸಿರಿ. ಆತನು ನಿಮ್ಮನ್ನು ಕೂಡ ಸಮೃದ್ಧಿಯಲ್ಲಿಟ್ಟು ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸುತ್ತಾನೆ. ಆ ರೀತಿಯಾಗಿ ನಿಮ್ಮ ಜೀವಿತವು ತಂದೆಯ ಉದ್ದೇಶವನ್ನ ನೆರವೇರಿಸುತ್ತಾ ಪರಲೋಕ ರಾಜ್ಯವನ್ನ ಸೇರಬಹುದಾಗಿದೆ. ಯಾವುದೇ ದುರಾಸೆಗಳು, ಲೋಭಗಳು, ಸ್ವಾರ್ಥಗಳು ನಿಮ್ಮ ಪ್ರಯಾಣಕ್ಕೆ ತಡೆಯಾಗಿ ನಿಲ್ಲುವುದಿಲ್ಲ. ಆದ್ದರಿಂದ ಯೇಸು ಕ್ರಿಸ್ತನು ಕೊಟ್ಟಂತ ಎಚ್ಚರಿಕೆಯನ್ನ ಗಮನಿಸಿ ಎಲ್ಲ ಲೋಭದಿಂದ ನಮ್ಮನ್ನ ಕಾಪಾಡಿಕೊಂಡು, ಕರ್ತನೆ, ನೀವು ನನ್ನನ್ನು ಆಶೀರ್ವದಿಸುವಾಗ ನಾನದನ್ನು ಆಶೀರ್ವಾದವಾಗಿ ಉಪಯೋಗಿಸುತ್ತೇನೆ. ಪವಿತ್ರಾತ್ಮನ ಫಲದೊಟ್ಟಿಗೆ ಇತರರಿಗೆ ಸಹಾಯ ಮಾಡುವಂತೆ ನಾನು ಕಾರ್ಯಗಳನ್ನು ಮಾಡುತ್ತೇನೆ. ನಿನ್ನ ಚಿತ್ತವನ್ನು ನೆರವೇರಿಸುವುದರಿಂದ ಎಂದಿಗೂ ಅಗಲುವುದಿಲ್ಲ. ನೀವೇ ನನ್ನ ಆಶ್ರಯ ಎಂಬುದಾಗಿ ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟಂತ ಎಚ್ಚರಿಕೆಯನ್ನ ನಾವು ಹೃದಯದಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಮ್ಮನ್ನು ಕಾಪಾಡಿಕೊಳ್ಳುವುದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಇಹಲೋಕದ ನಾವು ಎಷ್ಟೇ ಆಸ್ತಿಯನ್ನ ಕೂಡಿಸಿಟ್ಟರೂ ಕೂಡ ಅದು ನಮ್ಮ ಜೀವನಾಧಾರವಾಗುವುದಿಲ್ಲ. ನಾವು ಈ ಲೋಕದಲ್ಲಿ ಜೀವಿಸುವಂಥದ್ದು ಅಪ್ಪ ನಿನ್ನ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತುಗಳಿಂದಲೇ, ನೀನ್ ಜೊತೆಗಿರುವುದರಿಂದಲೇ ಕರ್ತನೆ ನಿನ್ನ ಕೃಪೆ ನಮ್ಮನ್ನ ನಿಲ್ಲಿಸಿದೆ, ಮುನ್ನಡೆಸುತ್ತಾ ಇದೆ, ಕಾಪಾಡುತ್ತಾ ಇದೆ. ಅದಕ್ಕಾಗಿ ನಿನಗೆ ಸ್ತೋತ್ರಗಳು. ನಮ್ಮ ಜೀವಿತದಲ್ಲಿ ಬರುವಂಥ ಪ್ರತಿಯೊಂದು ಆಶೀರ್ವಾದದಲ್ಲಿಯೂ ನಾವು ಇತರರಿಗೆ ಆಶೀರ್ವಾದವಾಗಿಯೂ ನಿನ್ನ ಉದ್ದೇಶವನ್ನು ನೆರವೇರಿಸುವಂಥವರಾಗಿಯೂ ಮುಂದೆ ಸಾಗುವುದಕ್ಕೆ ಸಹಾಯ ಮಾಡು. ಲೋಭಗಳು, ಸ್ವಾರ್ಥಗಳು, ಹೊಟ್ಟೆ ಕಿಚ್ಚಿನ ಮನೋಭಾವನೆಗಳು ನಮ್ಮಲ್ಲಿ ಬರಕೂಡದಪ್ಪ. ಪವಿತ್ರಾತ್ಮನ ಫಲದಿಂದ ತುಂಬಿದವರಾಗಿ ಉಪಕಾರಗಳನ್ನು ಮಾಡುತ್ತಾ ಅನೇಕರಿಗೆ ಆಶೀರ್ವಾದವಂತ ಜೀವಿತವನ್ನು ನಡೆಸುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಉದ್ದೇಶವು ನೆರವೇರಲಿ. ಪರಲೋಕ ರಾಜ್ಯದ ಪ್ರಜೆಗಳಾಗಿ ಪ್ರತಿಯೊಬ್ಬೊಬ್ಬರೂ ಕೂಡ ಆ ನಿತ್ಯ ಜೀವವನ್ನು ಸ್ವತಂತ್ರಿಸಿಕೊಳ್ಳಲಿ. ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಪನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.